ಅವರು ಬಿಜೆಪಿಯವರು ಯತ್ನಾಳ್ ಅವ್ರು ಏನಾದ್ರು ಹೇಳಿದ್ರು ನಿನ್ನೆ ಅವ್ರ ಸ್ಟೇಟ್ಮೆಂಟ್ ಅನ್ನ ನೋಡಿದ್ರು ಎಲ್ಲೋಯ್ತು ಅವ್ರ ಉಗ್ರ ಪ್ರತಾಪ್ ಅವತಾರ ಅದು ಇದು ನೀವು ಅದಕ್ಕೆ ನೀವು ಇದ್ರಲ್ಲಿ ಆಡಳಿತದಲ್ಲಿದ್ದಾಗ ನೀವೇ ತಾನೇ ಹೇಳಿದ್ರು ಯಡಿಯೂರಪ್ಪ ಅವ್ರ ಪಿ ಎ ದುಬೈನಲ್ಲಿ ವಿಜೇಂದ್ರ ಅವ್ರು ಯಾಕೆ ಪದೇ ಪದೇ ಹೋಗ್ತಾರೆ ಯಡಿಯೂರಪ್ಪ ಅವ್ರಿಗೆ ಇಳಿಸಿದ್ದು ಮಾಡಿದ್ದು ಕತೆಗಳು ನೀವೇ ಹೇಳಿದ್ರಲ್ಲ ನೀವೇನ್ ಮಾಡಿದ್ದೀರಿ ಅವಾಗ ನೀವು ಯಾಕೆ ಸಾಕ್ಷಿಗಳು ಕೊಟ್ಟಿಲ್ಲ ಪಿ ಎಸ್ ಐ ಹಗರಣದ ಬಗ್ಗೆ ಇರಬಹುದು ನಾನು ಮಾತಾಡಿದ್ದೀನಿ ಮಾತಾಡಿದೀನಿ ಜಾಸ್ತಿ ಅವ್ರು ಮಾತಾಡಿದಾರ ಇಲ್ಲ ಹೇಳ್ಬಿಟ್ಟು ವಿಜೇಂದ್ರ ಅವ್ರ ವಿರುದ್ಧ ನಾವು ಮಾತಾಡಿಲ್ಲ ಅವ್ರು ಜಾಸ್ತಿ ಮಾತಾಡಿದ್ವಿ ಯಡಿಯೂರಪ್ಪ ಅವ್ರ ವಿರುದ್ಧ ನಾವು ಜಾಸ್ತಿ ಇಲ್ಲ ಅವ್ರು ಜಾಸ್ತಿ ಮಾತಾಡಿದ್ವಿ ಅವಾಗ ಏನು ಸಾಕ್ಷಿಗಳು ಕೊಟ್ಟಿದ್ರಿ ಅಟ್ಲೀಸ್ಟ್ ನಾವು ಏನೇನು ಮಾಡಿದೆ ನಾವು ಏನೇನು ಹೇಳಿದ್ದೀವಿ ಅದೆಲ್ಲನೂ ಕೂಡ ಸಾಕ್ಷಿ ಸಮೇತವನ್ನು ಕೊಟ್ಟು ತನಿಖೆಯನ್ನು ನಡೆಸಿದ್ವಿ ನೀವು ಸರ್ಕಾರದಲ್ಲಿದ್ದಾಗ ಏನು ಮಾಡಿದ್ರಿ ಕೆತ್ತ ಪಿ ಎಸ್ ಐ ಹಗರಣ ನಿಮ್ಮ ಕಣ್ಣೆದ್ದು ಬಿಟ್ಕಾಯಿನ್ ಹಗರಣ ನಿಮ್ಮ ಕಣ್ಣೆದ್ರಿಗಾಯಿತು ಇವಾಗ ನೀವು ಪರಿಷ್ಠ ಜಾತಿ ಪರಿಷ್ಠ ಪಂಗಡದ ಜನಾಂಗದ ಬಗ್ಗೆ ಇಷ್ಟು ಕಾಳಜಿ ವಹಿಸ್ತಾ ಇದ್ರಲ್ಲ ಅದೇ ಸದನದಲ್ಲಿ ನಿಮ್ಮ ಮುಖ್ಯಮಂತ್ರಿಗಳು ಹತ್ತು ಸಾವಿರ ಕೋಟಿ ರೂಪಾಯಿ ಡೈವರ್ಷನ್ ಆಗಿದೆ ಎಸ್ ಸಿ ಪಿ ಟಿ ಎಸ್ ಪಿ ಹಣ ಅಂತ ಹೇಳಿದಾಗ ಅವಾಗ ಕಪ್ ಕೂತಿದ್ರಿ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಹಗರಣ ನಡೆದಾಗ ನಾಲ್ಕು ಜನ ಅರೆಸ್ಟ್ ಆದಾಗ ವಿಧಾನಸೌಧ ಪೊಲೀಸ್ ಸ್ಟೇಷನ್ನಲ್ಲಿ ಅವಾಗ್ಯಾ ಕಪ್ಪು ಕೂತಿದ್ರಿ ನಾನು ಕೋಟಿ ರೂಪಾಯಿ ನಿಮ್ಮ ಆವಾಗ ನಿಮ್ಮ ಸರ್ಕಾರ ಮುಂಗಿದ್ರಲ್ಲ ಅವಾಗ ಯಾಕೆ ಯಾಕಿದ್ರಿ ಅವಾಗ ಎಷ್ಟಿದ್ದು ಪಾಲು ಸಿ ಎಮ್ ಎಷ್ಟಿದ್ದು ಪ್ರಧಾನಮಂತ್ರಿ ಎಷ್ಟಿದ್ದು ಪಾಲು ಇವಾಗ ನೀವೇನೇನು ಪ್ರಶ್ನೆಗಳು ಕೇಳ್ತಾ ಇದ್ರೆ ಅವಾಗೇನು ಕೇಳಿಲ್ಲ ನೀವು ಅಥವಾ ಕೇ ಗೊತ್ತಾದ ಮೇಲೂ ನೀವೇನು ಮಾಡಿದ್ರಿ ನೈತಿಕತೆಯಿಂದ ನೀರೋ ದಿನ ಮೇಲೆ ಕೊಡ್ಬೋದಾಗಿತ್ತಲ್ಲ ಇಂಥ ಸರ್ಕಾರದಲ್ಲಿ ನಾನು ಇರೋದಿಲ್ಲ ಅಂತ ಮಾಡಿದ್ರ ನಮ್ಮ ಸರ್ಕಾರ ಯಾರಿಗೂ ರಕ್ಷಣೆ ಮಾಡೋದಿಲ್ಲ ಅಂದ್ಬಿಟ್ಟು ಬಹಳ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನಿನ್ನೆ ಹೇಳಿದ್ದಾರೆ ನಾಗೇಂದ್ರ ಅವರು ತಮ್ಮ ಇಪ್ಪತ್ನಾಲ್ಕು ತಾಸು ಒಳಗಡೆ ಕೆಲವಾಗಿಯಣ್ಣ ಹೊರಗೆ ಬಂತು ಇಪ್ಪತ್ನಾಲ್ಕು ತಾಸು ಒಳಗಡೆ ಇದು ಸಿ ಐ ಡಿ ವಹಿಸಬೇಕು ಅಂತ ಅವರೇ ಹೇಳಿರೋದು ಬಂದಿ ದಾಖಲೆಗಳನ್ನು ಸಬ್ಮಿಟ್ ಮಾಡಿಸಲು ಗೋಚರಿ ಆಗಿದೆ ಅಂದ್ಬಿಟ್ಟು ಏನೇ ಇದೆ ಯಾರೇ ಇರ್ಬೋದು ಅದು ಅಧಿಕಾರಿಗಳಿರ್ಬೋದು ನಾನಿರ್ಬೋದು ನೀರ್ ಕುಡಿಲೇಬೇಕು ಸೊ ಇದರಲ್ಲಿ ಯಾರು ರಕ್ಷಣೆ ಮಾಡೋದು ಅವಶ್ಯಕತೆ ಇಲ್ಲ ನಮ್ಮ ನಮ್ಮೆಬ್ಬರು ನಾಯಕರು ಕೂಡ ಹೇಳಿದ್ದಾರೆ ಅದೇನಿದೆ ತನಿಖೆ ಕೊಟ್ಟಿದೀವಿ ಎಸ್ ಐ ಟಿ ಕೊಟ್ಟಿದ್ದೀವಿ ಈಗ ಬ್ಯಾಂಕ್ ಟ್ರಾನ್ಸಾಕ್ಷನ್ ಟ್ರೇಸ್ ಒಂದು ಒಂದ್ ಒಂದ್ ಬ್ರಾಂಚ್ ಇಂದ ಇನ್ನೊಂದು ಬ್ರಾಂಚಿಗೆ ಹೋಗಿರೋದು ಟ್ರೇಸ್ ಆಗಿದೆ ಆ ಬ್ರಾಂಚಿಂದ ಇನ್ನೊಂದು ಯಾವುದೋ ಹೈದರಾಬಾದ್ ಬ್ರಾಂಚ್ ಆಂಧ್ರ ತೆಲಂಗಾಣ ಬ್ರಾಂಚಿಗೆ ಹೋಗಿರೋದು ಟ್ರೇಸ್ ಆಗಿದೆ ಅಲ್ಲಿಂದ ಕೆಲವು ಕಂಪನಿಗಳಿಗೆ ಹೋಗಿದೆ ಅಂತ ಟ್ರೇಸ್ ಆಗಿದೆ